ಸಾಮಾನ್ಯವಾಗಿ ಇಂದಿನ ಯುವಕರು ಮ್ಯೂಚುವಲ್ ಫಂಡ್, ಷೇರು ಮಾರುಕಟ್ಟೆ, ಮನೆ ಖರೀದಿ ಇತ್ಯಾದಿಗಳಲ್ಲಿ ಹೂಡಿಕೆ ಮಾಡುತ್ತಾರೆ. ಹಣವನ್ನು ಉಳಿಸಲು ವಿವಿಧ ಮಾರ್ಗಗಳಿವೆ. ಆದರೆ ಆರ್ಥಿಕ ಸ್ವಾತಂತ್ರ್ಯಕ್ಕಾಗಿ 5 ಸಲಹೆಗಳನ್ನು ತಿಳಿಯಿರಿ. ಫಸ್ಟ್ ಒನ್, ತುರ್ತು ನಿಧಿ. ತುರ್ತು ನಿಧಿ. ನೀವು ಅನಿರೀಕ್ಷಿತವಾಗಿ ಅನಾರೋಗ್ಯಕ್ಕೆ ಒಳಗಾದರೆ ಅಥವಾ ನಿಮ್ಮ ಕೆಲಸವನ್ನು ಕಳೆದುಕೊಂಡರೆ ಹಣಕಾಸಿನ ಸಮಸ್ಯೆಗಳು ತಕ್ಷಣವೇ ನಿಮ್ಮನ್ನು ಸುತ್ತುವರಿಯುತ್ತವೆ. ಅಂತಹ ಸಂದರ್ಭದಲ್ಲಿ ಆರ್ಥಿಕ ಸಹಾಯಕ್ಕಾಗಿ ತುರ್ತು ನಿಧಿಯನ್ನು ಹೊಂದಿರುವುದು ಒಳ್ಳೆಯದು. ವಾರ್ಷಿಕ ವೆಚ್ಚಕ್ಕೆ ಸಮನಾದ ಹಣವನ್ನು ಬ್ಯಾಂಕ್ ಅಥವಾ ಬೇರೆಡೆ ತುರ್ತು ನಿಧಿಯಾಗಿ ಉಳಿಸುವುದು ಉತ್ತಮ. ಮೊಬೈಲ್ ಬ್ಯಾಂಕಿಂಗ್ ಅಪ್ಲಿಕೇಶನ್ಗಳು ಸಾಕಷ್ಟು ತುರ್ತು ನಿಧಿಯನ್ನು ನಿರ್ಮಿಸಲು ಬಹಳ ಸುಲಭವಾಗಿರುತ್ತದೆ. ಈ ಅಪ್ಲಿಕೇಶನ್ಗಳು ಪ್ರತಿ ತಿಂಗಳು ತುರ್ತು ನಿಧಿಗೆ ಸ್ವಯಂಚಾಲಿತವಾಗಿ ಠೇವಣಿ ಮಾಡಲು ನಿರ್ದಿಷ್ಟ ಮೊತ್ತವನ್ನು ಹೊಂದಿಸಲು ನಿಮಗೆ ಅನುಮತಿಸುತ್ತದೆ.
ಬೇಗನೆ ಆರಂಭಿಸಿ ಮತ್ತು ನಿಯಮಿತವಾಗಿ ಹೂಡಿಕೆ ಮಾಡಿ. ನಿಮ್ಮ ಮೊದಲ ಸಂಬಳವನ್ನು ಪಡೆದ ದಿನದಿಂದ ಹೂಡಿಕೆಯನ್ನು ಆರಂಭಿಸಿ. ಜೀವಿತಾವಧಿ ಹೆಚ್ಚಾದಂತೆ ನಿವೃತ್ತಿಯ ನಂತರವೂ ಹೆಚ್ಚು ಕಾಲ ಬದುಕಬೇಕು. ಅದಕ್ಕೆ ಸಾಕಷ್ಟು ಹಣ ಬೇಕು. ಕೆಲವರು 50ನೇ ವಯಸ್ಸಿಗೆ ನಿವೃತ್ತಿ ಹೊಂದಲು ಬಯಸುತ್ತಾರೆ ಮತ್ತು ಅವರು ಇಷ್ಟಪಟ್ಟಂತೆ ಜೀವನವನ್ನು ನಡೆಸುತ್ತಾರೆ. ಇದು ಸಾಧ್ಯವಾದರೆ ಮುಂದೆ ಯೋಚಿಸುವುದು ಮುಖ್ಯ. ನೀವು 25ನೇ ವಯಸ್ಸಿನಲ್ಲಿ ಮಾಸಿಕ ರು 5,000 ಹೂಡಿಕೆ ಮಾಡಿದರೆ, ನೀವು 55 ವರ್ಷ ತಲುಪುವ ವೇಳೆಗೆ ರು 1,76,000 ಕೋಟಿ ಸಂಪತ್ತನ್ನು ರಚಿಸಬಹುದು. ನೆಕ್ಸ್ಟ್, ಸಾಲವನ್ನು ತೀರಿಸುವುದು ಹೇಗೆ? ಹೆಚ್ಚಿನ ಜನರು ಕ್ರೆಡಿಟ್ ಕಾರ್ಡ್ ಬಳಕೆಯನ್ನು ಹೆಚ್ಚು ಮಾಡಿದ್ದಾರೆ. ಇದರಿಂದ ಅವರು ಅನವಶ್ಯಕವಾಗಿ ಸಾಲವನ್ನು ಮೈ ಮೇಲೆ ಹೇರಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ಕ್ರೆಡಿಟ್ ಕಾರ್ಡ್ ಬಳಕೆಯನ್ನು ಮೊದಲಿಗೆ ನಿಯಮಿತಗೊಳಿಸಿ. ನೆಕ್ಸ್ಟ್, ಬಹು ಆದಾಯದ ಮೂಲಗಳು. ಒಂದು ಕೆಲಸವನ್ನು ಅವಲಂಬಿಸಿರುವುದಕ್ಕಿಂತ ಹೆಚ್ಚಾಗಿ ಅನೇಕ ರೀತಿಯಲ್ಲಿ ಹಣವನ್ನು ಗಳಿಸುವುದು ಉತ್ತಮ. ಮನೆ ಬಾಡಿಗೆ, ಷೇರುಗಳನ್ನು ಖರೀದಿಸುವುದು ಅಥವಾ ಸ್ವಂತ ಕೌಶಲ್ಯಗಳೊಂದಿಗೆ ಟ್ಯೂಷನ್ ನೀಡುವ ಮೂಲಕ ಹಣವನ್ನು ಗಳಿಸಬಹುದು. ಆದಾಯದ ಮೂಲಗಳು ಹೆಚ್ಚು ಇದ್ದಂತೆ ಒಂದು ಮೂಲದಿಂದ ಹಣ ಬರುವುದು ನಿಂತರೂ ಸಮಸ್ಯೆಯಾಗುವುದಿಲ್ಲ. ಇದಲ್ಲದೆ ಹಣವು ಬಹಳ ವೇಗವಾಗಿ. ನೆಕ್ಸ್ಟ್, ವಿಮೆ. ಹೂಡಿಕೆ ಮಾಡುವ ಮೊದಲು ಜೀವ ಮತ್ತು ಆರೋಗ್ಯ ವಿಮೆಯನ್ನು ತೆಗೆದುಕೊಳ್ಳಿ. ಈ ವಿಮೆಗಳು ಕೆಲವು ಸಮಸ್ಯೆಗಳಿಂದ ಉಂಟಾಗುವ ಆರ್ಥಿಕ ಸಮಸ್ಯೆಗಳನ್ನು ಪರಿಶೀಲಿಸುತ್ತವೆ. ಆದ್ದರಿಂದ ನೀವು ಹೂಡಿಕೆಯತ್ತ ಗಮನಹರಿಸಬಹುದು. ನೀವು ಚಿಕ್ಕ ವಯಸ್ಸಿನಲ್ಲಿ ಜೀವ ವಿಮೆ ತೆಗೆದುಕೊಂಡರೆ ಪ್ರೀಮಿಯಂ ಕಡಿಮೆ ಇರುತ್ತದೆ. ಇದು ಶಾಶ್ವತವಾಗಿ ಉಳಿಯುತ್ತದೆ. ಅನೇಕರು ಯುವ ಜನರ ಟರ್ಮ್ ಇನ್ಶೂರೆನ್ಸ್ ಆಯ್ಕೆ ಮಾಡು. ಸಲಹೆಗಳನ್ನು ಅನುಸರಿಸಬೇಕು ಎಂದು ತಜ್ಞರು ಹೇಳುತ್ತಾರೆ. ಹೀಗೆ ಮಾಡಿದರೆ ನಿಮ್ಮ ಜೀವನದಲ್ಲಿ ದುಡ್ಡಿನ ಪ್ರಾಬ್ಲಮ್ ಬರಲ್ಲ.
ಈ ವಿಡಿಯೋ ಇಷ್ಟವಾದಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತವೆ. Thank you.